يليندره گوندو 13 واڑ دو اي سو ڪايل لا واه ರುೇವಾನಾಧುರ್ವ್ಯ ಪ್ರತಮ ಸಹಸ್ರೇಣ ಶತನ ಸೇ ಸಹಸ್ರೇ ಅಶಾವಕ್ರಾಂತಕ್ರ வ <laughs> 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 ના <laughs> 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 ಕೂಡ ಈಗಾಗಲೇ ಅಲ್ಲಿ ಶಾಲೆಗಳನ್ನ ಉದ್ಘಾಟನೆ ಮಾಡಿದ್ದೀವಿ ಇವತ್ತು ನಮಗೆ ಕಾಲೇಜನ್ನ ಇರಲಿಲ್ಲ ಇಲ್ಲಿವರೆಗೆ ಹೈಸ್ಕೂಲ್ ಅನ್ನ ಮಾತ್ರ ಇತ್ತು ಈಗ ಮೊನ್ನೆ ಎಸ್ ಸಿ ಶಾಲೆಯನ್ನ ಇವತ್ತು ಶಾಂಕ್ಷನ್ ಮಾಡೋದ ಮುಖಾಂತರ ಇವತ್ತು ಕಾಲೇಜ್ ಕೂಡ ಇಲ್ಲಿ ಶಾಂಕ್ಷನ್ ಆಗಿದೆ ಅಂತ ಕೂಡ ನಮ್ಮ ವಿದ್ಯಾರ್ಥಿನಿಯರಿಗೆ ಕಾಲೇಜುಗಳಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ಸಂಖ್ಯೆ ಮುಟಕಾಗುವಂಥದ್ದು ನೋಡ್ತಾ ಇದ್ದೀವಿ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ಎಸ್ ಎಸ್ ಎಲ್ ಸಿ ಅಲ್ಲಿಗೆ ಕೂಡ ನಾವು ನೋಡ್ತಾ ಇದೀವಿ ಹಾಗಾಗಿ ಪ್ರಾಥಮಿಕ ಪೂರ್ವ ಕಾಲೇಜನ್ನು ನಮಗೆ ಫಸ್ಟ್ ಪಿ ವಿ ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಕಾಲೇಜ್ ಅವಶ್ಯಕತೆ ಇತ್ತು ಹಾಗಾಗಿ ಇವತ್ತು ಕೆ ಪಿ ಎಸ್ ಸಿ ಶಾಲೆಯನ್ನ ಒಂದೇ ಸೋರಡಿಯಲ್ಲಿ ಏನು ಇವತ್ತು ಜೀರೋ ಇಂದ ಸ್ಟಾರ್ಟ್ ಆಗಿ ಅಪ್ ಟು ಪಿವಿಸಿ ವರೆಗೆ ಇವತ್ತು ಕಾಲೇಜ್ ವರೆಗೆ ಇವತ್ತು ಆಗುವಂತದ್ದು ಒಂದು ಸ್ಯಾಂಕ್ಷನ್ ಆಗಿದೆ ಮತ್ತು ಅದರ ಜೊತೆಗೆ ಬರುವಂತ ದಿನಗಳಲ್ಲಿ ಡಿಗ್ರಿ ನಮಗೆ ಇಲ್ಲಿ ಅವಶ್ಯಕತೆ ಇದೆ ಹಾಗಾಗಿ ಡಿಗ್ರಿ ಕಾಲೇಜುಗಳು ಈಗಾಗಲೇ ಕಂಪ್ಲೀಟ್ ಆಗಿ ಈಗಾಗಲೇ ಫೈನಾನ್ಸ್ ಹೋಗಿದೆ ಕಂಪ್ಲೀಟ್ ಆಗಿ ಸ್ಯಾಂಕ್ಷನ್ ದೇವಸುಗರು ಮತ್ತು ಇಲೇಸರು ಎರಡು ಡಿಗ್ರಿ ಕಾಲೇಜುಗಳನ್ನು ಕೂಡ ಸರ್ಕಾರಿ ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂತಹ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳಿಗೆ ಇವತ್ತು ಕಾಲೇಜು ಮತ್ತು ಡಿಗ್ರಿ ಕಾಲೇಜು ಅಂತ ಅವಶ್ಯಕತೆ ಕೂಡ ಈ ಭಾಗದಲ್ಲಿತ್ತು ಆ ನಿಟ್ಟಿನಲ್ಲಿ ಇವತ್ತು ಆ ಎರಡೂ ಸ್ಯಾಂಕ್ಷನ್ ಮಾಡೋದಕ್ಕೆ ಇವತ್ತು ಒತ್ತನ್ನು ಕೊಟ್ಟು ಇವತ್ತು ಮಾಡಿದೀವಿ ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮೊನ್ನೆ ಮೂರು ಕಾಲೇಜುಗಳನ್ನ ಸ್ಯಾಂಕ್ಷನ್ ಆಗಿದೆ ಎರಡು ಡಿಗ್ರಿ ಕಾಲೇಜು ಕೂಡ ಇನ್ನೊಂದು ದಿನದಲ್ಲಿ ಈ ವರ್ಷಕ್ಕೆ ನಾವು ಪ್ರಾರಂಭ ಮಾಡುವಂತ ಕೆಲಸವನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಮಕ್ಕಳು ಏನು ಬಸ್ಸಿನ ಅನನುಕೂಲತೆಗಳು ತಾವು ಹೇಳ್ತಾ ಇದ್ದರೆ ಖಂಡಿತವಾಗಿ ಈಗ ನಮ್ಮ ಅಧಿಕಾರಿಗಳು ಇಲ್ಲೇ ಬಂದಿದ್ದಾರೆ ಆ ಡಿಪೋ ಮ್ಯಾನೇಜರ್ ಮತ್ತು ಡಿ ಟಿ ಅವರು ಬಂದಿರ್ತಾರೆ ಅದನ್ನು ಬಸ್ಸಿನ ಸೌಕರ್ಯ ಕೂಡ ಮಾತನಾಡಿ ಬಸ್ಗಳ ಸೌಲಭ್ಯವನ್ನು ಕೊಡುವಂಥ ಕೆಲಸವನ್ನು ಮಾಡುವಂತ ಹೇಳಿ ರಸ್ತೆಯಾಗಿ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ರಸ್ತೆ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡುವ ಜೊತೆಗೆ ಶಿಕ್ಷಣಕ್ಕೆ ವಿವಿಧ ಶಾಲೆ ಸಡಿಗಳನ್ನ ಕೊಡುವಂತ ಕೆಲಸವನ್ನ ಈ ಕ್ಷೇತ್ರದ ಶಾಸಕರಾಗಿ ನಾವು ಮಾಡಿದ್ದೀವಿ ಅಂತ ಸಂದರ್ಭದಲ್ಲಿ ಹೇಳಿ ಇನ್ನು ಬಹಳಷ್ಟು ಬೇಡಿಕೆಗಳು ಇನ್ನ ನಾಲ್ಕು ಕೊಠಡಿಗಳು ತಾವು ಬೇಡಿಕೆಯನ್ನು ಕೊಡ್ತಿದ್ರೆ ಖಂಡಿತವಾಗಿ ಬರುವಂತ ದಿನಗಳಲ್ಲಿ ಆಂಗ್ಲ ಮಾಧ್ಯಮಗಳು ಸ್ಟಾರ್ಟ್ ಆಗಿದೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗೆ ಕೊಠಡಿಗಳನ್ನು ಕಲ್ಪಿಸ್ಕೊಡುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳಿ ನನ್ನ ಬರ್ತದೆ